ತುಂಬಾ ಅನುಕೂಲ ಆಗಿದೆ ನಮಗೆ. ಒಂದು ಆರೋಗ್ಯದ ಇರ್ಬೋದು, ಒಂದು ವ್ಯವಹಾರದ ಇರ್ಬೋದು, ನಮ್ಮ ಕಂಪನಿ ಫುಲ್ಲು ಆಗು ಹೋಗುಗಳನ್ನೆಲ್ಲ ಅಮ್ಮನೇ ನೋಡ್ಕೊಳ್ಳೋದು. ನಾವು ಅಮ್ಮನ ಮೇಲೆ ಭಾರ ಹಾಕಿ ಅಮ್ಮನ ಮೇಲೆ ನಿಂತಿದ್ದೀವಿ. ನಾವು ಅಮ್ಮನ ಹತ್ರ ಸೇವೆ ಮಾಡೋದಕ್ಕೋಸ್ಕರ ಸದಾ ರೆಡಿ ಇರ್ತೀವಿ. ಏನ್ ಕೇಳಿದ್ರು ಕೊಡ್ತಾಳೆ. ಒಳ್ಳೆ ಮನಸ್ಸಿಂದ ಕೇಳಬೇಕು, ಭಕ್ತಿಯಿಂದ ಬೇಡ್ಕೊಬೇಕು. ಆ ಭಕ್ತಿಯಿಂದ ಈ ದೇವಸ್ಥಾನ 3 ರೌಂಡ್ ಹಾಕಿದ್ರೆ ಸಾಕು. ಇವತ್ತು ತೆಂಗಿನಕಾಯಿ ಏನ್ ಕಟ್ತಾ ಇದಾರೆ ಸರ್, 7 ರೌಂಡ್ ಹಾಕಿ ತೆಂಗಿನಕಾಯಿ ಕಟ್ಟಿದ್ರೆ ಅವ್ರ ಆಸೆಗಳು 100% ಈಡೇರ್ತಾ ಇದೆ. ಗುರುಗಳನ್ನ ಮತ್ತೆ ಬಸಪ್ಪನವ್ರು, ಈ ಬಸಪ್ಪನವ್ರನ್ನ ಕರೆಯೋದಕ್ಕೆ ಅಂತ ಬಂದಿದ್ವಿ, ಇನ್ವೈಟ್ ಮಾಡೋದಕ್ಕೆ ಅಂತ ನಮ್ಮೂರ್ಗೆ ಬಂದಿದ್ರು. ಅವ್ರು ಬಂದೇ ನಮ್ಮೂರ್ ದೇವಸ್ಥಾನ ಓಪನ್ ಆಯ್ತು. ಯಾಕಂದ್ರೆ ಎಷ್ಟೋ ವರ್ಷಗಳಿಂದ ನಮ್ಮೂರ್ ದೇವಸ್ಥಾನ ಕಟ್ಟಾಗದೆ ನಿಂತಿತ್ತು.
ತುಂಬ ಪವರ್ಫುಲ್ ಕ್ಷೇತ್ರ ಇದು. ಯಾಕೆಂದರೆ ಬಸಪ್ಪನವರು ಏನು ಹೇಳ್ತಾರೋ ನಾವು ಅಂದ್ಕೊಂಡಿದ್ದು ಕಾರ್ಯಗತವಾಗಿ ಆಗುತ್ತೆ ಅಂತ ನಮಗೆ ಅನಿಸಿದೆ. ಬಸಪ್ಪನವ್ರ ಕ್ಷೇತ್ರ ಅಂದರೆ ಈ Ramanagara ತಾಲೂಕು, Channapatna ತಾಲೂಕಾಗಿರ್ಬೋದು, ಈ ಬೆಂಗಳೂರು ದಕ್ಷಿಣಕ್ಕೆ, ಬೆಂಗಳೂರು ನಮ್ಮ Karnataka ಕ್ಕೆ ಈಗ ಪ್ರಸಿದ್ಧಿ ಆಗ್ತಾ ಇದೆ. ತುಂಬ ಪವರ್ಫುಲ್ ಇದೆ.
ಬೆಳಗ್ಗೆಯಿಂದ ಹಲವಾರು ಅಭಿಷೇಕ, ಅಲಂಕಾರ, ದೇವಿಗೆ ಮಹಾನೈವೇದ್ಯ, ಮಹಾಪೂಜೆ ಎಲ್ಲ ಆಗದೆ. ಬೆಳಗ್ಗೆಯಿಂದ ಸಾವಿರಾರು ಜನ ತಂಡೋಪತಂಡವಾಗಿ ಶ್ರೀ ಕ್ಷೇತ್ರಕ್ಕೆ ಭಕ್ತ ಸಾಗರವೇ ಹರಿದು ಬರ್ತಾ ಇರುವಂಥದ್ದು. ಯಾಕಪ್ಪ ಅಂದ್ರೆ ದೇವಿಯ ಒಂದು ಮಹಿಮೆ, ದೇವಿಯ ಒಂದು ಅಪಾರವಾದ ಒಂದು ಶಕ್ತಿ ಉಳ್ಳಂತ ಒಂದು ಆಗಿರೋದ್ರಿಂದ ಆ ದೇವಿಯ ಒಂದು ಕ್ಷೇತ್ರಕ್ಕೆ ದೇವಿಯ ದರ್ಶನಕ್ಕೋಸ್ಕರ ಬರ್ತಾ ಇರುವಂಥದ್ದು. ಈ ಕ್ಷೇತ್ರದಲ್ಲಿ ನಂಬಿ ಬಂದವ್ರಿಗೆ ಅರಸಿ ಆರೈಸಿ ಆಶೀರ್ವದಿಸುವಂತವಳು ಮಹಾತಾಯಿ. ನಂಬಿ ಬರ್ಬೇಕು, ನಂಬಿ ಬಂದ್ರೆ ಖಂಡಿತ ಅವ್ರಿಗೆ ಒಳಿತು ಆಗುವಂಥದ್ದು. 102ನೇ ವರ್ಷದ ಒಂದು ಪುಣ್ಯಾರಾಧನೆ ಕಾರ್ಯಕ್ರಮ. ಅದು 7ನೇ ತಾರೀಕೆ ಮಾಡ್ಬೇಕಾಗಿತ್ತು, 6 ಅಥವಾ 7ಕ್ಕೆ ಮಾಡ್ಬೇಕಾಗಿತ್ತು. ಆದ್ರೆ shivarathri ದಿನನೇ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು 8ನೇ ತಾರೀಕು shivarathri ಹಬ್ಬದ ದಿನ ಮಾಡಿರುವಂಥದ್ದು. ಬೆಳಗ್ಗೆಯಿಂದ ಹಲವಾರು ಅಭಿಷೇಕ, ಅಲಂಕಾರ, ದೇವಿಗೆ ಮಹಾನೈವೇದ್ಯ, ಮಹಾಪೂಜೆ ಎಲ್ಲ ಆಗದೆ. ನಂತರ ಬಸಪ್ಪನವರ ಗದ್ದಿಗೆ ಮುಂದೆಗಡೆಗೆ ಬಸಪ್ಪನ ಗದ್ದಿಗೆಗೆ ಪುಷ್ಪಾಲಂಕಾರಗಳಿಂದ ಆ ಗದ್ದಿಗೆ ಮೇಲೆ ಅಲಂಕಾರ ಮಾಡಿ, ನಂತರ ಬಸಪ್ಪನವರ ಪಾದಪೂಜೆ ಮಾಡಿಸಿ, ಹಲವಾರು ವಿವಿಧ ಬಗೆಯ ಹಣ್ಣುಗಳಿಂದ ಬಸಪ್ಪನವರಿಗೆ, ಹಳೆಯ ಬಸಪ್ಪನವರ ಗದ್ದಿಗೆಗೆ ನೈವೇದ್ಯ ಮಾಡಿ, ನಡೆದಿರುವಂಥ ಒಂದು ಸಂದರ್ಭ. ಏಕೆಂದ್ರೆ ಆ ಬಸಪ್ಪನವ್ರದೇ ಒಂದು ಮೂಲತಃ ಒಂದು ಕ್ಷೇತ್ರ ಆದ್ರಿಂದ ಇದೆಲ್ಲ ಪೂಜೆ ಪುರಸ್ಕಾರಗಳು ನಡೆದಂಥದ್ದು. ಇವತ್ತು ನೋಡ್ತಾ ಇರ್ಬೋದು, ಬೆಳಿಗ್ಗೆಯಿಂದ ಸಾವಿರಾರು ಜನ ತಂಡೋಪತಂಡವಾಗಿ ಶ್ರೀ ಕ್ಷೇತ್ರಕ್ಕೆ ಭಕ್ತ ಸಾಗರವೇ ಹರಿದು ಬರ್ತಾ ಇರುವಂಥದ್ದು. ಯಾಕಪ್ಪ ಅಂದ್ರೆ ದೇವಿಯ ಒಂದು ಮಹಿಮೆ, ದೇವಿಯ ಒಂದು ಅಪಾರವಾದ ಒಂದು ಶಕ್ತಿ ಉಳ್ಳಂತ ಒಂದು ಆಗಿರೋದ್ರಿಂದ ಆ ದೇವಿಯ ಒಂದು ಕ್ಷೇತ್ರಕ್ಕೆ ದೇವಿಯ ದರ್ಶನಕ್ಕೋಸ್ಕರ ಬರ್ತಾ ಇರುವಂಥದ್ದು. ಈ ಕ್ಷೇತ್ರದಲ್ಲಿ ನಂಬಿ ಬಂದವರಿಗೆ ಅರಸಿ ಆರೈಸಿ ಆಶೀರ್ವದಿಸುವಂತವಳು ಮಹಾತಾಯಿ. ನಂಬಿ ಬರ್ಬೇಕು, ನಂಬಿ ಬಂದ್ರೆ ಖಂಡಿತ ಅವ್ರಿಗೆ ಒಳಿತು ಆಗುವಂಥದ್ದು ಸತಾಸಿದ್ಧ. ಉತ್ತರ Karnataka ಆಗ್ಬೋದು, ಮತ್ತೆ ಕೋಲಾರ, ಚಿಂತಾಮಣಿ ಆಗ್ಬೋದು. ಈಗಾಗಲೇ ಬೆಳಿಗ್ಗೆ ನಾವು ಯಾರನ್ನೊಬ್ರು ನೋಡ್ದು, ಯಾರೋ ex-MLA ಅಂತೆ, ex-MLA ಬಂದೊಬ್ರು ಹೋದ್ರು. ಈ ತರ ಹಲವಾರು ರಾಜಕೀಯ ಗಣ್ಯರು, ಮತ್ತೆ ಕಿರುತೆರೆಯ ನಟರುಗಳು ಈ ಕ್ಷೇತ್ರಕ್ಕೆ ತುಂಬಾ ಭಕ್ತರುಗಳು ಬರ್ತಾವ್ರೆ. ರಾಜ್ಯ ಅಲ್ಲದೆ ಹೊರ ರಾಜ್ಯಗಳಿಂದ, ತಮಿಳುನಾಡಿಂದ ಬಂದವರು ಇವತ್ತು, ಕೇರಳದಿಂದ ಸುದ್ದ ಬಂದವರು ಇವತ್ತು. ಯಾಕೆಂದ್ರೆ ದೇವಿಯ ಒಂದು ಮಹಿಮೆ, ದೇವಿಯ ಒಂದು ಜಾಗದಲ್ಲಿರುವ ಒಂದು ಶಕ್ತಿ ಆ ರೀತಿ ಇರುವಂಥದ್ದು. ಆದ್ರಿಂದ ಆ ದೇವಿಯ ಒಂದು ದರ್ಶನಕ್ಕೋಸ್ಕರ ರಾಜ್ಯ ಹೊರ ರಾಜ್ಯಗಳಿಂದ ಬರ್ತಾ ಇರುವಂತ ಒಂದು ಸಂದರ್ಭ ಆಗಿರುವಂಥದ್ದು.
ಅದೇ ದೇವಸ್ಥಾನಕ್ಕೆ ಬಂದಿದ್ದೀರಿ, ಹೇಗೆ ಗೊತ್ತಾಯ್ತು ಸರ್ ದೇವಸ್ಥಾನ ಮತ್ತು ಹೇಗೆ ಅನಿಸ್ತು ಇಲ್ಲಿಗೆ ಬಂದು ನಿಮ್ಗೆ?
ದೇವಸ್ಥಾನಕ್ಕೆ ನಾನು ಬಂದಿರೋದು ಹೇಗೆ ಅಂದರೆ, ನನಗೆ TV ಮಾಧ್ಯಮದ ಮೂಲಕ ಗೊತ್ತಾಯ್ತು ನನಗೆ. ಮತ್ತು ನಮ್ಮ ಅಕ್ಕಪಕ್ಕ ಮನೆಯವರು ಹೇಳಿರು, ಈ ಕ್ಷೇತ್ರ ತುಂಬ ಚೆನ್ನಾಗಿದೆ, ತುಂಬ ಪ್ರಸಿದ್ಧಿಯಾಗಿದೆ ಅಂದ್ಬಿಟ್ಟು. ಸೊ ನಾನು ನೋಡೋಣ ಅಂತ ಲಾಸ್ಟ್ ಟೈಮ್ ಒಂದ್ಸರಿ ಬಂದಿದ್ದೆ. ಅವಾಗ ಇಷ್ಟೊಂದು ಕ್ರೌಡ್ ಇರಲಿಲ್ಲ. ಸೊ ನಾನು ಪ್ರಥಮವಾಗಿ ಒಂದು 2 ಇಯರ್ಸ್ ಬ್ಯಾಕ್ ಬಂದಿದ್ದೆ. ಆಗ ಸಿಂಪಲ್ ಆಗಿತ್ತು ನೋಡೋದಕ್ಕೆ, ಏನೊಂದು ಒಂದು ಚಿಕ್ಕ ಚಿಕ್ಕ ಕ್ಷೇತ್ರ ಇತ್ತು. ಹಿಂದೆ ಚಾಮುಂಡೇಶ್ವರಿ ಒಂದು ವಿಗ್ರಹ ಇತ್ತು ದೊಡ್ಡದಾಗಿರೋದು. ಸೊ ತದನಂತರ ಇವತ್ತೇ ಸೆಕೆಂಡ್ ಟೈಮ್ ಬರ್ತಾಯಿದ್ದೀನಿ. ಈ ದಿವಸ ಮಹಾಶಿವರಾತ್ರಿ ಆದ್ರಿಂದ ಬಂದಿದ್ದೀನಿ. ತುಂಬ ಜನ ಕ್ರೌಡ್ ಇದೆ, ತುಂಬ ಪವರ್ಫುಲ್ ಕ್ಷೇತ್ರ ಇದು. ಯಾಕೆಂದರೆ ಬಸವಪ್ಪನವರು ಏನು ಹೇಳ್ತಾರೋ ನಾವು ಅಂದ್ಕೊಂಡಿದ್ದು ಕಾರ್ಯಗತವಾಗಿ ಆಗುತ್ತೆ ಅಂತ ನಮಗೆ ಅನಿಸಿದೆ. ಸೊ ನೋಡೋಣ. ಆದರೆ ಬಸವಪ್ಪನವ್ರ ಕ್ಷೇತ್ರ ಅಂದರೆ ಈ Ramanagara ತಾಲೂಕು, Channapatna ತಾಲೂಕಾಗಿರ್ಬೋದು, ಈ ಬೆಂಗಳೂರು ದಕ್ಷಿಣಕ್ಕೆ, ಬೆಂಗಳೂರು ನಮ್ಮ Karnataka ಕ್ಕೆ ಈಗ ಪ್ರಸಿದ್ಧಿ ಆಗ್ತಾ ಇದೆ. ತುಂಬ ಪವರ್ಫುಲ್ ಇದೆ.
ಅದು ಪಾದ ರೆಡಿಯಾಗಿತ್ತು. ನಾವು ಅವಾಗ ನಮ್ಮೂರು ದೇವಸ್ಥಾನಕ್ಕೆ ಗುರುಗಳನ್ನ ಮತ್ತೆ ಬಸಪ್ಪನವ್ರು, ಈ ಬಸಪ್ಪನವ್ರನ್ನ ಕರೆಯೋದಕ್ಕೆ ಅಂತ ಬಂದಿದ್ವಿ, ಇನ್ವೈಟ್ ಮಾಡೋದಕ್ಕೆ ಅಂತ ನಮ್ಮೂರ್ಗೆ ಬಂದಿದ್ರು. ಅವ್ರು ಬಂದೇ ನಮ್ಮೂರ್ ದೇವಸ್ಥಾನ ಓಪನ್ ಆಯ್ತು. ಯಾಕಂದ್ರೆ ಎಷ್ಟೋ ವರ್ಷಗಳಿಂದ ನಮ್ಮೂರ್ ದೇವಸ್ಥಾನ ಕಟ್ಟಾಗದೆ ನಿಂತಿತ್ತು. ಅದನ್ನ ಇಲ್ಲಿ ಬಸಪ್ಪನವರಲ್ಲಿ ಬಂದು ಹೇಳಿದ್ರು, ಮುಂದೆ ಇಂಥ ವರ್ಷದೊಳಗಡೆ ನಿಮ್ಗೆ ದೇವಸ್ಥಾನ ಓಪನ್ ಆಗುತ್ತೆ ಅಂತ. ಅದೇ ತರನೇ ಮುಂದೆ ಅದೇ ವರ್ಷನೇ ಬಂದು ಬಸಪ್ಪನವರೇ ಓಪನ್ ಮಾಡ್ಕೊಟ್ರು ನಮ್ಗಲ್ಲಿ. ಅದು ನಮ್ಗೆ ತುಂಬಾ ಖುಷಿ. ಅದರಿಂದ ನಾವು ಇಲ್ಲಿ ಬಂದಾಗ ತುಂಬಾ ಅನುಕೂಲ ಆಗಿದೆ ನಮ್ಗೆ. ಒಂದು ಆರೋಗ್ಯದ ಇರ್ಬೋದು, ಒಂದು ವ್ಯವಹಾರದ ಇರ್ಬೋದು. ಸರ್, ನಮ್ದು ಬಂದು KSM logistics ಅಂತ ಕಂಪನಿ ಇದೆ. ನಮ್ಮ ಕಂಪನಿ ಫುಲ್ಲು ಆಗು ಹೋಗುಗಳನ್ನೆಲ್ಲ ಅಮ್ಮನೇ ನೋಡ್ಕೊಳ್ಳೋದು. ನಾವು ಅಮ್ಮನ ಮೇಲೆ ಭಾರ ಹಾಕಿ ಅಮ್ಮನ ಮೇಲೆ ನಿಂತಿದ್ದೀವಿ. ನಾವು ಅಮ್ಮನ ಹತ್ರ ಸೇವೆ ಮಾಡೋದಕ್ಕೋಸ್ಕರ ಸದಾ ರೆಡಿ ಇರ್ತೀವಿ. ಪ್ರತಿ ತಿಂಗಳ ತಿಂಗಳೂ ಅಮಾವಾಸ್ಯೆಗೆ ಬರ್ತೀವಿ ನಾವು. ಯಾವಾಗಾದ್ರೂ ಇಲ್ಲಿ ಜನ ಕ್ರೌಡ್ ಆಗಿದ್ರೆ ಬರ್ತೀವಿ, ಇರ್ತೀವಿ. ಇಲ್ಲಿ ಕೆಲಸ ಮಾಡೋದಂದ್ರೆ ನಮ್ಗೆ ತುಂಬಾ ಇಷ್ಟ. ಏನಕ್ಕೆ ಅಂದ್ರೆ ಇಲ್ಲಿ ಬಂದು ಸರ್, ಇಲ್ಲಿ ಸ್ವಾರ್ಥ ಅನ್ನೋದೇನು ಇಲ್ಲ, ಇಲ್ಲಿ ಕಮರ್ಷಿಯಲ್ ಇಲ್ಲ, ಏನೂ ಇಲ್ಲ ಸರ್. ಭಕ್ತಾದಿಗಳು ಸ್ವಇಚ್ಛೆಯಿಂದ ಬರ್ಬೋದು. ಅವ್ರು ಏನ್ ಬೇಕಾದ್ರೂ ಏನ್ ಕೇಳಿದ್ರು ಕೊಡ್ತಾಳೆ. ಒಳ್ಳೆ ಮನ್ಸಿಂದ ಕೇಳಬೇಕು, ಭಕ್ತಿಯಿಂದ ಬೇಡ್ಕೊಬೇಕು. ಆ ಭಕ್ತಿಯಿಂದ ಈ ದೇವಸ್ಥಾನ 3 ರೌಂಡ್ ಹಾಕಿದ್ರೆ ಸಾಕು. ಇವತ್ತು ತೆಂಗಿನಕಾಯಿ ಏನ್ ಕಟ್ತಾ ಇದಾರೆ ಸರ್, 7 ರೌಂಡ್ ಹಾಕಿ ತೆಂಗಿನಕಾಯಿ ಕಟ್ಟಿದ್ರೆ ಅವ್ರ ಆಸೆಗಳು 100% ಈಡೇರ್ತಾ ಇದೆ. ಇವತ್ತು ನೀವು ಎಲ್ಲಾರು ನೋಡ್ಬೋದು ಸರ್, ಇಷ್ಟೊಂದು ಜನ ತೆಂಗಿನಕಾಯಿ ಕಟ್ಟಿದಾರೆ ಅಂದ್ರೆ ಅವ್ರಿಗೆಲ್ಲರೂ ಒಳ್ಳೇದಾದ್ರೆ ಮಾತ್ರನೇ ಸರ್ ದೇವಸ್ಥಾನಕ್ಕೆ ಬರ್ತಾರೆ, ಇಲ್ಲಾಂದ್ರೆ ಯಾರು ಬರಲ್ಲ. ನಿಮ್ಗೆ ಒಳ್ಳೇದಾಗಿಲ್ಲ ಅಂದ್ರೆ ಯಾರು ಬರಲ್ಲ. ಅದರಿಂದ ಇಲ್ಲಿ ತುಂಬಾ ಅನುಕೂಲ ಆಗಿದೆ ಸರ್. ಗುರುಗಳು ಅಷ್ಟೇ, ಯಾರನ್ನೂ ಭೇದ ಭಾವ ಇಲ್ಲ, ಅದು ಶ್ರೀಮಂತ ಬಡವ ಬಲ್ಲಿದ ಏನೂ ಇಲ್ಲ, ಎಲ್ಲಾರನ್ನೂ ಒಂದೇ ತರ ನೋಡ್ತಾರೆ. ಅದೊಂದು ಇಲ್ಲಿ ದೊಡ್ಡ ಗುರುಗಳ ದೊಡ್ಡ ಗುಣ ಅದು. ಅದರಿಂದ ಈ ಕ್ಷೇತ್ರಕ್ಕೆ ಬರೋಕೆ ತುಂಬಾ ಖುಷಿ ಆಗುತ್ತೆ ಸರ್. ಈ ಕ್ಷೇತ್ರಕ್ಕೆ ಬಂದ್ಮೇಲೆ ನಮ್ಗೆ ತುಂಬಾ ಒಳ್ಳೇದಾಗಿದೆ. ಅದನ್ನ ಹೇಳಕ್ ನಾನು ಇಷ್ಟಪಡ್ತೀನಿ. ಜೈ ಚಾಮುಂಡೇಶ್ವರಿ.